ಇದರಿಂದ ಈ ಕುಡಿತಕ್ಕೆ ದಾಸರಾಗಿರುವಂಥವ್ರು ಎಷ್ಟೋ ಸಂಸಾರಗಳು ಹಾಳಾಗಿರುತ್ತೆ. ಅಂಥವ್ರಿಗೆ ದಿವ್ಯ ಔಷಧಿ ಇದು. ಅವ್ರಿಗೆ ಗೊತ್ತಿಲ್ಲದೆ, ಅವ್ರಿಗೆ ಗೊತ್ತಿದ್ದು ಸಹ ಕೆಲವರು ನಾವು ಕುಡಿತ ಬಿಡ್ತೀವಿ ಅಂತ ಹೇಳೋರಿಗೆ ಅಂಥವ್ರಿಗೂ ನಾವು ದಿವ್ಯ ಔಷಧಿನ ಕೊಡ್ತೀವಿ. ಇಲ್ಲಿ ಈ ಕ್ಷೇತ್ರಕ್ಕೆ ಬಂದವರಿಗೆ ಅದು ಮಾಟ ಮಂತ್ರ ತಂತ್ರ ಯಂತ್ರ ಭೂತ ಯಾವುದೇ ಇದ್ದರೂ ಸಹ ಈ ನಮ್ಮ ಕ್ಷೇತ್ರಕ್ಕೆ ಬಂದರೆ ಅವ್ರಿಗೆ 100ಕ್ಕೆ 200% ಮುಕ್ತಿ ಆಗುತ್ತೆ.
ಎರಡು ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಫಸ್ಟು ಅಷ್ಟಶನೇಶ್ವರ ಸ್ವಾಮಿನ ತಿಳ್ಕೊಂಡು ಹಾಕಿ ಹಾಕಿ.
ಇದು ಕುಡಿತಕ್ಕೆ ದಾಸರಾಗಿರ್ತಾರೆ ಅಂಥವ್ರಿಗೆ ಬೆಳಗ್ಗೆ ಟೀ ಬದಲಾಗಿ ಕಾಫಿ ಬದಲಾಗಿ 6 ಗಂಟೆ 5 ಗಂಟೆಗೆ ಕುಡಿಯುವಂಥವ್ರಿಗೆ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುವಂಥದ್ದು. ಇದಕ್ಕೆ ಅದೆಂತಹ ಕುಡಿತ ಇದ್ದರೂ ಸಹ ಅಂಥವ್ರಿಗೆ ಬಿಡಿಸುವಂತಹ ದಿವ್ಯ ಔಷಧಿ ಇದು. ಇದು ನಾವು ಸೇವನೆ ಮಾಡ್ಬೋದು, ನೀವು ನೋಡ್ಬೋದು. ಇದರಲ್ಲಿ ಕೆಮಿಕಲ್ ಮಿಕ್ಸ್ ಇಲ್ಲ. ಇದು ಗಿಡಮೂಲಿಕೆಗಳಿಂದ ತಯಾರು ಮಾಡಿರುವಂತಹ ಪೌಡರ್ ಇದು. ಇದು ದಿವ್ಯ ಔಷಧಿ. ಮತ್ತು ಇನ್ನೊಂದು, ಯಾರು ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ ಕುಡಿತ ಬಿಡಿಸೋದಕ್ಕೆ ಅಂಥವರು ಮೊದಲು ಹೆಸರು ಕೊಟ್ಟರೆ ಅವರ ಹೆಸರಲ್ಲಿ ನಾವು ಈ ದಿವ್ಯ ಔಷಧಿಯನ್ನು ದೇವರ ಪಾದಕ್ಕೆ, ನಮ್ಮ ಅಷ್ಟಶನೇಶ್ವರ ದೇವರ ಪಾದಕ್ಕೆ ಇಟ್ಟು ಅವರಿಗೆ ನಾವು ಕೊಡೋದು. ಬುಕ್ ಮಾಡ್ಕೊಳ್ಳೋರು ಅಷ್ಟೇ, ಅವರು 2 ದಿವಸ ಮುಂಚಿತವಾಗಿಯೇ ಬುಕ್ ಮಾಡ್ಕೊಳ್ಬೇಕು. ಯಾಕೆಂದರೆ ಇದು ಸ್ಟಾಕ್ ಇರೋದಿಲ್ಲ. ಸುಮಾರು ಒಂದು ದಿನಕ್ಕೆ ಇಲ್ಲ ಅಂದರೂ 500ರಿಂದ 600 ಜನ ಬಂದು ಈ ಪೌಡ್ರನ್ನ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಇದು ನಮ್ಮ ಈ ಕ್ಷೇತ್ರದ ಒಂದು ಕುಡಿತ ಚಟಕ್ಕೆ ದಿವ್ಯ ಔಷಧಿ. ಇದು 100ಕ್ಕೆ 200%, 100ಕ್ಕೆ 200% ಅಂಥವ್ರು ಬಂದು ಹೇಳಿದ್ದಾರೆ ನಮಗೆ. ನಾವು ಆಲ್ರೆಡಿ ಇದು ತೆಗೆದುಕೊಂಡು ಒಂದು ವಾರಕ್ಕೇ ಅವರಿಗೆ ಮತ್ತೆ ಆ ಒಂದು ಸುವಾಸನೆ ಏನು ಕುಡಿತ ಅನ್ನೋದೇ ನೆನಪಿಲ್ಲ. ಅದನ್ನು ನೋಡಿದ್ರು ಇಷ್ಟೇನಾ ಅನ್ನೋ ಒಂದು ಮಟ್ಟಕ್ಕೆ ಅವ್ರು ಬಂದಿದ್ದಾರೆ. ಅಂಥವ್ರು ಬರ್ತಾರೆ, ನೀವು ನೋಡಬಹುದು. ಇದು ಮೊದಲನೇದಾಗಿ ಶನೇಶ್ವರ ಸ್ವಾಮಿ, ಅಷ್ಟಶನೇಶ್ವರ ಸ್ವಾಮಿ ಹಾಗೆ ತುಂಬ ಪ್ರಿಯವಾದದ್ದು ಕಪ್ಪು ಕಪ್ಪು ಬಟ್ಟೆ, ಕಪ್ಪು ಎಣ್ಣೆ ಮತ್ತು ಎಳ್ಳು ಬತ್ತಿ, ಇದೆಲ್ಲವೂ ಕಪ್ಪು ದಾರ ನೀವು ನೋಡ್ಬೋದು. ಈ ಕಪ್ಪು ದಾರದಲ್ಲಿ 8 ಗಂಟನ್ನು ಹಾಕಿರ್ತೇವೆ ನಾವು ವಿಶೇಷವಾಗಿ. ಅಷ್ಟಶನೇಶ್ವರ ಅಂದರೆ 8 ದಿಕ್ಕು, 8 ದಿಕ್ಕಲ್ಲೂ ಆ ಸ್ವಾಮಿ ರಕ್ಷಕರಾಗಿರ್ತಾರೆ. ಯಾರೇ ನಂಬಿ ಬಂದರೂ ಅವರಿಗೆ ಕೆಲಸ ಕಾರ್ಯ ಆಗುತ್ತೆ. ಅದರಲ್ಲೂ ಈ ಕಪ್ಪು ಕಾಯಿ ಅಂದರೆ ತೆಂಗಿನಕಾಯಿಯನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿರುವ ವಿಶೇಷ ಕಾರಣ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ, ಈ 3 ಶನಿ ಯಾರಿಗೆ ಇರುತ್ತೆ, ಏಳರ ಶನಿ ಅಂತೀವಿ. ಆ ಶನಿ ಇರೋರು 9 ವಾರ ಬಂದು 9 ಕಾಯನ್ನು ಕಟ್ಟಬೇಕು. ಅವರಿಗೆ 9 ವಾರ ಕಟ್ಟಿದರೆ ಖಂಡಿತವಾಗೂ ಶನಿ ದೋಷ ನಿವಾರಣೆ ಆಗುತ್ತೆ. ಮತ್ತು ಆ ಕಾಯಿಯಲ್ಲಿ ಅವರು ಕೆಲವೊಂದು ಹೇಳೋಕ್ಕಾಗದೇ ಇರೋಂಥ ವಿಚಾರ ಇರುತ್ತೆ, ಅಂಥದ್ದನ್ನು ಸಹ ಅವ್ರ ಮನಸ್ಸಲ್ಲಿ ಹೇಳ್ಕೊಂಡು ಅವ್ರ ಕೋರ್ಟ್ ಕೇಸ್ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಭೂಮಿ ವಿಚಾರ ಆಗಿರ್ಬೋದು, ಯಾವುದೇ ಇದ್ದರೂ ಸಹ ಆ ಸ್ವಾಮಿಗೆ ಆ ಕಾಯನ್ನು ಕಟ್ಟಿದಾಗ ಆ ಸಂಕಲ್ಪ ಮಾಡಿಕೊಂಡ್ರೆ 100ಕ್ಕೆ 200% ಕೆಲಸ ಮಾಡಿಕೊಡುತ್ತೆ. ಇನ್ನು ಬಿಳಿಯ ಕಾಯಿ, ಬಿಳಿಯ ಬಟ್ಟೆಯಲ್ಲಿ ಕಟ್ಟಿರುವಂಥ ಕಾಯಿ ಬಂದು ದೃಷ್ಟಿ, ಅದು ಅಂಗಡಿ ವ್ಯಾಪಾರಕ್ಕೆ ಮತ್ತು ಮನೆಗೆ ದೃಷ್ಟಿಯಾಗಿರುತ್ತೆ. ಅಂಥದ್ದು ದೃಷ್ಟಿಕಾಯಿ, ಅದು ಮನೆ ಒಳಗಡೆ ಕಟ್ಟುವಂಥದ್ದು.
ಅದು ನಮ್ಮ ಈ ಕ್ಷೇತ್ರದಲ್ಲಿ ಸಿಗುತ್ತೆ. ಇನ್ನು ತಗಡು, ತಾಮ್ರದ ತಗಡು, ಅದು ಹಿಂದಿನ ಕಾಲದಲ್ಲಿ ನೀವು ನೋಡ್ಬೋದು, ರಾಜ ಮಹಾರಾಜರ ಕಾಲದಲ್ಲಿ ಬರೀತಾ ಇದ್ದಂಥದ್ದು. ಕೆಲವೊಂದು ವಿಚಾರ ಹೇಳೋಕ್ಕಾಗದೇ ಇರೋಂಥ ವಿಚಾರಗಳಿರ್ತವೆ, ಮತ್ತು ಹೇಳ್ಕೊಳ್ಳುವಂಥ ವಿಚಾರ ಇರುತ್ತೆ. ಅದು ಮದುವೆ ವಿಚಾರ ಆಗಿರ್ಬೋದು, ಬೇರೆ ಸಂಬಂಧದ ವಿಚಾರ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಕೋರ್ಟ್ ಕೇಸು, ಭೂಮಿ ವಿಚಾರ, ಮತ್ತು ಯಾವುದೇ ವ್ಯಾಪಾರದ್ದಾಗಿರ್ಬೋದು, ಅದು ಸಹ ಅದರಲ್ಲಿ ಬರೆದು ಆ ಸ್ವಾಮಿಗೆ ಪಾದಕ್ಕೆ ಇಟ್ಟು ನಮ್ಮ ಸ್ವಾಮಿಗಳು ಪೂಜೆ ಮಾಡಿ ನಾವು ಕೊಡ್ತೇವೆ. ನಾವು ಖಂಡಿತವಾಗಿ ಅವರಿಗೆ 100ಕ್ಕೆ 200% ರಿಸಲ್ಟ್ ಕೊಡ್ತೈತೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ.